ಉಚ್ಚಂಗೆಮ್ಮನ ಇತಿಹಾಸ. ಭೂ ಕೈಲಾಸದಲ್ಲಿ ಶಿವನ ಪತ್ನಿಯಾದ ಪಾರ್ವತಿ ದೇವಿ ತನ್ನ ಪರಶುರಾಮ ಮಗ ಪರಶುರಾಮನೊಂದಿಗೆ ಹಿರೇಮೆಗಳಗೆರೆ, ಅಂದರೆ ಈಗಿನ ಹಿರೇಮೆಗಳಗೆರೆನ ಅವಾಗ ಹಿರೇಮೇವೂರು ಅಂತೇಳಿ ಕರಿತಾ ಇದ್ರು. ಉಚ್ಚಂಗಿದುರ್ಗದ ಪಕ್ಕದಲ್ಲಿರುವ ಈ ಒಂದು ಹಳ್ಳಿಗೆ ಬರ್ತಾಳೆ. ನಂತರ ಪರಶುರಾಮ ತನ್ನ ಮಗನನ್ನು ಕಟ್ಟಿ ಇಲ್ಲೇ ತೊಟ್ಟಿಲು ಕಟ್ಟಿ ತೂಗ್ತಾಳೆ. ಈಗೂ ನೀವು ಹಿರೇಮೆಗಳಗೆರೆಯಲ್ಲಿ ತೊಟ್ಟಿಲನ್ನು ನೋಡ್ಬೋದು. ಹಾಗೂ ಹಿರೇಮೆಗಳಗೆರೆಗೆ ಉಚ್ಚಂಗಮ್ಮನ ತವರ ಮನೆ ಅಂತೇಳಿ ಕೂಡ ಕರೀತಾರೆ. ನಂತರ ದೇವಿ ಉಚ್ಚಂಗಮ್ಮ ದೇವಿ ತನ್ನ ಮಗ ಪರಶುರಾಮನೊಂದಿಗೆ ಪೂರ್ವಾಭಿಮುಖವಾಗಿ ಬರ್ತಾ ಬೆಟ್ಟ ಕಾಡುಗಳಲ್ಲಿ ಬರ್ತಾ ಇರ್ತಾಳೆ. ಮಗನ ಹಸಿವನ್ನು ಇಂಗಿಸಲು ಅಲ್ಲಿ ಕುರಿಗಾಯಿಗೆ ಹಾಲನ್ನು ಕೇಳ್ತಾಳೆ. ಕುರಿಗಾಯಿಗೆ ಹಾಲನ್ನು ಕೇಳ್ತಾಳೆ. ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ಕುರಿಗಾಯಿ ಉಚ್ಚಂಗಮ್ಮ ದೇವಿಗೆ ಕೊಡ್ತಾನೆ. ಆ ದೇವಿ ಹಾಲನ್ನು ಮಗ ಪರಶುರಾಮನಿಗೆ ಕೊಟ್ಟು ಹಸಿವನ್ನು ನೀಗಿಸ್ತಾಳೆ. ನಂತರ ದೇವಿ ಹಾಲು ಕೊಟ್ಟ ಕುರಿಗಾಯಿಗೆ ಬಂಗಾರದ ಮಡಿಕೆ ಕೊಡಲು ಮುಂದಾದಾಗ ಕುರಿಗಾಯಿ ಹೇಳ್ತಾನೆ, ನಾನು ಕೊಟ್ಟಿದ್ದು ಮಣ್ಣಿನ ಮಡಿಕೆ, ನೀನು ಕೊಡ್ತಾ ಇರೋದು ಬಂಗಾರದ ಮಡಿಕೆ, ಇದು ನನ್ನದಲ್ಲ ಅಂತ ಹೇಳ್ತಾನೆ. ಕುರಿಗಾಯಿಯ ಈ ಮುಗ್ಧತೆಯನ್ನು ಕಂಡ ಉಚ್ಚಂಗಮ್ಮ, ನಾನು ನಿನ್ನ ಮನೆ ದೇವತೆಯಾಗುತ್ತೇನೆ, ಪ್ರತಿ ವರ್ಷ ಕುರಿ ಹಾಲನ್ನು ಮಕ್ಕಳಿಗೆ ಹಂಚಲು ಹೇಳ್ತಾಳೆ. ಆಗ ಈ ಪ್ರದೇಶಕ್ಕೆ ಶ್ರೀ ಹಾಲಮ್ಮ ತೋಪು ಅಂತೇಳಿ ಕರೀತಾರೆ. ನೀವು ಗಮನಿಸ್ಬೋದು, ಎಲ್ಲಿ ಅಂದರೆ ಉಚ್ಚಂಗಮ್ಮ ದೇವಸ್ಥಾನದ ಏನಿದೆ ಅದರ ಹಿಂಭಾಗದಲ್ಲಿ ಒಂದು ರಸ್ತೆ ಇದೆ. ಆ ರಸ್ತೆಯಲ್ಲಿ ಬೇವಿನಹಳ್ಳಿ ರಸ್ತೆಯಲ್ಲಿ ಹೋದರೆ ಹಾಲಮ್ಮನ ತೋಪು ಅಂತೇಳಿ ನಿಮಗೆ ಸಿಗುತ್ತೆ. ಪ್ರತಿ ವರ್ಷ ಯುಗಾದಿಯಲ್ಲಿ ಅಲ್ಲಿ ದೊಡ್ಡದಾದ ಜಾತ್ರೆ ನಡೆಯುತ್ತೆ ವೀಕ್ಷಕರೇ, ದೊಡ್ಡದಾದ ಜಾತ್ರೆ, ಸಹಸ್ರಾರು ಜನ ಅಲ್ಲಿ ಸೇರ್ತಾರೆ. ಅದೇ ಹಾಲಮ್ಮನ ತೋಪಿನಲ್ಲಿ ಸಹಸ್ರಾರು ಜನ ಸೇರ್ತಾರೆ. ಹಾಲಮ್ಮನ ತೋಪಿನಿಂದ ಗುಡ್ಡಕ್ಕೆ ಬರುವ ದಾರಿಯೂ ಇದೆ, ಅಲ್ಲಿ ಒಂದು ಬಾಗಿಲು ಕೂಡ ಇದೆ. ಜನ ಹಬ್ಬದಲ್ಲಿ ಆ ದಾರಿ ಮಾರ್ಗವಾಗಿ ಕೂಡ ಬರ್ತಾರೆ. ನೀವಲ್ಲಿ ಹೋದಾಗ ಅದನ್ನೊಂದು ನೋಡ್ಬೋದು. ನಂತರ ದೇವಿ ಹೇಳ್ತಾಳೆ, ನಾನು ನೆಲೆಸುವ ಜಾಗ ಇದೆ, ನಾನು ಇಲ್ಲೇ ನೆಲೆಸುತ್ತೇನೆ ಅಂತೇಳಿ ನಿರ್ಧರಿಸ್ತಾಳೆ. ಆದರೆ ಆ ಸಮಯದಲ್ಲಿ ಈ ಬೆಟ್ಟದಲ್ಲಿ ಸಿದ್ಧರು ನೆಲೆಸಿರ್ತಾರೆ. ಯಾರಂದರೆ ಸಿದ್ಧರು. ಆ ಸಿದ್ಧರ ಒಂದು ಬೆಟ್ಟದಲ್ಲಿ ನೆಲೆಸಿರ್ತಾರೆ. ಇವಳು ದೇವಿ ನಾನು ನೆಲೆಸ್ಬೇಕಂತೇಳಿ ಹೋದಾಗ ಸಿದ್ಧರು ಇವುಗಳಿಗೆ ಅಲ್ಲಿ ನೆಲೆಸೋಕ್ಕೆ ಬಿಡಲಿಲ್ಲ. ಆಗ ಅವಳು ಹೇಳ್ತಾಳೆ, ಇಲ್ಲ, ನಾನು 7 ಕೋಟಿ ಜನರಿಗೆ ಅನ್ನ ಸಂತರ್ಪಣೆ ಮಾಡುತ್ತೇನೆಂದು ಹರಕೆ ಹೊತ್ತಿದ್ದೇನೆ, ಆದ್ದರಿಂದ ನನಗೆ ಇಲ್ಲಿ ನೆಲೆಸಲು ಅವಕಾಶ ಕೊಡಿ ಅಂತ ಕೇಳ್ತಾಳೆ. ಆದರೆ ಆ ಸಿದ್ಧರ ಒಬ್ಬ ಗುರು ಇರ್ತಾನೆ, ಮಾಯಾ ಕೋಲ ಅಂತೇಳಿ. ಅವಳಿಗೆ ಹೇಳ್ತಾನೆ, ಅವಳಿಗೆ ಹೇಳ್ತಾಳೆ. ಆದರೆ ಅವನು ಒಪ್ಪೋದಿಲ್ಲ. ಆದರೂ ಕೂಡ ಬಲವಂತವಾಗಿ ಆ ಮಹಿಳೆಗೆ ಒಳಗೆ ಬಿಡಲು ಹೇಳಿ ನಾನು ಸಂಧ್ಯಾ ವಂದನೆ ಮುಗಿಸಿ ಬರುವುದರೊಳಗೆ ನೀನು ಅಡುಗೆ ಮಾಡಲು ಸಿದ್ಧಳಾಗು ಅಂತೇಳಿ ಉಚ್ಚಂಗೆಮ್ಮ ತಾಯಿಗೆ ಆ ಸಿದ್ಧನ ಗುರುವಾದ ಮಾಯಾಕೋಲ ಹೇಳ್ತಾನೆ. ಆಗ ಈ ಉಚ್ಚಂಗೆಮ್ಮ ತಾಯಿ ಎರಡು ಬಾವಿ, ತನ್ನ ತ್ರಿಶೂಲದಿಂದ ಎರಡು ಬಾವಿಯನ್ನು ನಿರ್ಮಾಣ ಮಾಡ್ತಾಳೆ. ಬಟ್ಟಲು ಬಾವಿ ಹಾಗೂ ತೊಟ್ಟಿಲು ಬಾವಿ ಅಂತೇಳಿ. ಒಂದರಲ್ಲಿ ಅನ್ನ ಮಾಡ್ತಾಳೆ, ಇನ್ನೊಂದರಲ್ಲಿ ಪಾಯಸ ಮಾಡ್ತಾಳೆ. ಅವೆರಡರಲ್ಲೂ ಬಂಗಿ ಸೊಪ್ಪನ್ನು ಬೆರೆಸ್ತಾಳೆ. ಅದನ್ನು ಸೇವಿಸಿದ ಸಿದ್ಧರು ದೇವಿಯನ್ನು ಮೋಹಿಸಲು ಬಂದಾಗ ದೇವಿ ಮೂತ್ರ ಮಾಡಲು ಎಲ್ಲರೂ ಅದರಲ್ಲಿ ಕೊಚ್ಚಿ ಹೋಗ್ತಾರೆ ಅಂತೇಳಿ ಒಂದು ಕತೆ, ಒಂದು ನಂಬಿಕೆ. ಬೆಟ್ಟವನ್ನು ಹತ್ತಿಕೊಂಡು ಹೋಗುವಾಗ ನೀವು ಒಂದು ಜಾಗದಲ್ಲಿ ಅದನ್ನ ನೋಡ್ಬೋದು. ಒಂದು ಸ್ವಲ್ಪ ವರ್ಷಗಳ ಹಿಂದೆ ಅಲ್ಲಿ ಜನ ಕುಂಕುಮ ಭಂಡಾರ ಎಲ್ಲ ಹಚ್ಚಿ ಪೂಜೆ ಮಾಡ್ತಿದ್ರು. ಬಟ್ ಈಗ ಅದರಲ್ಲಿ ಬಿಟ್ಟಿದ್ದಾರೆ ಅಲ್ಲಿ. ನಂತರ ಬೈರಿ ಸಿದ್ಧ, ಬಾಳೆಕಾಯಿ ಸಿದ್ಧ, ಬದನೆಕಾಯಿ ಸಿದ್ಧ, ಹೀಗೆ ಹಲವಾರು ಸಿದ್ಧರು ಎಲ್ಲರೂ ಅಲ್ಲಿದ್ದಾಗ ದೇವಿ ಅವರೆಲ್ಲರನ್ನು ನಾಶ ಮಾಡ್ತಾಳೆ. ಕೆಲವರನ್ನು ತನ್ನ ದ್ವಾರಪಾಲಕರನ್ನಾಗಿ ನೇಮಕ ಮಾಡ್ಕೊಳ್ತಾಳೆ. ಬ್ರಹ್ಮನಿಂದ ಯಾರಿಂದಲೂ ಸಾವು ಬರಬಾರದು ಅಂತೇಳಿ ವರ ಪಡೆದಿರ್ತಕ್ಕಂಥ ಒಂದು ಸಿದ್ಧರ ಗುರು ಮಾಯಾಕೋಲನಿಗೆ ಮತ್ತೊಂದು ದಿನ ನಿನ್ನನ್ನು ಸಂಹಾರ ಮಾಡಿ ನಿನಗೆ ಮುಕ್ತಿ ನೀಡುತ್ತೇನೆ ಎಂದು ಹೇಳ್ತಾಳೆ ಉಚ್ಚಂಗೆಮ್ಮ ದೇವಿ. ನಂತರ ದೇವಿಗೆ ಉಚ್ಚಂಗೆಮ್ಮ ಅಂತೇಳಿ ಹೆಸರು ಬರುತ್ತೆ. ಇಲ್ಲಿರುವ ಪರ್ವತ ಉಚ್ಚಂಗಿದುರ್ಗ ಎಂದು ಕರೀತಾರೆ ಅಂದಿನಿಂದ. ನಂತರ ದೇವಿಯ ಏಕಮುದ್ರೆ ತಪಸ್ಸಿಗೆ ಕುಳಿತಾಗ ಹುತ್ತ ಬೆಳೆದು ರೇವಣರು ಈ ಮಾರ್ಗವಾಗಿ ಹೋಗುವಾಗ ಉಚ್ಚಂಗಿ ಪರ್ವತದಲ್ಲಿ ಓಂಕಾರನಾದ ಕೇಳಿಸ್ತಾ ಇದೆ ಅವರಿಗೆ. ಆ ಓಂಕಾರನಾದ ಏನೆಂದು ಅಂತೇಳಿ ರೇಣುಕರು ಅಲ್ಲಿ ಹೋದಾಗ ನೋಡಿದಾಗ ಅವಳನ್ನು ನೋಡಿ ಅವಳಿಗೆ ಲಿಂಗ ದೀಕ್ಷೆ ಕೊಡ್ತಾರೆ. ಕಲಿಯುಗದಲ್ಲಿ ಶಿವರಾಯಪ್ಪ ಎಂಬುವರ ಹಸು ಪ್ರತಿನಿತ್ಯ ಹುತ್ತಕ್ಕೆ ಹಾಲು ಬಿಡ್ತಾ ಇರುತ್ತೆ. ಅದನ್ನು ದಿಗ್ಭ್ರಮೆಗೊಂಡು ನೋಡಿದಂಥ ಶಿವರಾಯಪ್ಪನವರು ಹಸುವಿನಿಂದ ಹೋಗಿ ನೋಡಿದಾಗ ಅಲ್ಲಿನ ಒಂದು ನಿಜ ಸ್ಥಿತಿ ಅವರಿಗೆ ಗೊತ್ತಾಗುತ್ತೆ. ಈ ಒಂದು ದೇವಿಯ ಪೂಜೆಯನ್ನು ಮಾಡಿಕೊಳ್ತಾ ಬರ್ತಾರೆ ಶಿವರಾಯಪ್ಪ. ಅವರಿಗೆ ಗಂಡು ಮಗು ಜನಿಸುತ್ತೆ. ಶಿವರಾಯಪ್ಪನ ಮಗನೊಂದಿಗೆ ದೇವಿ ಪೂಜೆ ಮಾಡಲು ಬಂದಾಗ ಧೂಪದ ಕೆಂಡವನ್ನು ಮರೆತು ಬಂದಿರ್ತಾರೆ. ಆ ಧೂಪದ ಕೆಂಡವನ್ನು ಮರೆತು ಬಂದಾಗ ಅದನ್ನು ತರಲು ವಾಪಸ್ ಹೋಗ್ತಾರೆ. ವಾಪಸ್ ಹೋಗಿ ಬರೋದ್ರೊಳಗಾಗಿ ಆ ದೇವಿ ಏನು ಮಾಡಿರ್ತಾಳೆ, ಆ ಶಿವರಾಯಪ್ಪನ ಮಗನನ್ನು ನುಂಗಿ ಶಿಲಾರೂಪವಾಗಿ ನಿಂತಿರ್ತಾಳೆ.
ಶಿವರಾಯಪ್ಪನು ಹತಾಶೆ ಕೋಪದಲ್ಲಿ ಅದನ್ನು ನೋಡಿ ಮನೆಗೆ ಹಿಂತಿರುಗ್ತಾನೆ. ಆದರೆ ಅವನ ಕನಸಿನಲ್ಲಿ ತಾಯಿ ಬರ್ತಾಳೆ. ಉಚ್ಚಂಗಮ್ಮ ಬಂದು ಹೇಳ್ತಾಳೆ, ನಿನ್ನ ಮಗನಲ್ಲಿ ಸಿದ್ಧರ ಗುರುವಾದ ಮಾಯಾ ಕೋಲಾಹಲ ಎಂಬ ಸಿದ್ಧರ ಗುರುವಿನ ಅಂಶ ಇತ್ತು, ಆದ್ದರಿಂದ ಅವನನ್ನು ಸಂಹಾರ ಮಾಡಿದೆ ಅಂತ ಹೇಳ್ತಾಳೆ. ಆಗ ಶಿವರಾಯಪ್ಪನು ಮತ್ತೆ ಪೂಜೆಗೆ ಬರಲು ಒಪ್ಪಿ ಪೂಜೆಗೆ ಪ್ರತಿನಿತ್ಯ ನರಬಲಿ ಕೊಡಲು ತಿಳಿಸುತ್ತಾಳೆ. ಶಿವರಾಯಪ್ಪ ನರಬಲಿ ಕೊಡಲು ಸಾಧ್ಯವಿಲ್ಲ, ನೀನು ಶಾಂತಳಾಗು, ನೀನು ಶಾಂತಳಾದರೆ ಮಾತ್ರ ನಾನು ನಿನಗೆ ಪೂಜೆಯನ್ನು ಮಾಡ್ತೇನೆ ಅಂತೇಳಿ ಹೇಳ್ತಾನೆ. ಆಯಿತು, ನಾನು ಶಾಂತಳಾಗ್ತೀನಿ, ಆದರೆ ನನಗೆ ನರರ ದರ್ಶನ ಆಗಬಾರದು, ಆದ್ದರಿಂದ ನನ್ನ ಮುಂದೆ ನನ್ನ ತಂಗಿಯಾದ ಕಾಳಿಕಾದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಪೂಜೆ ಮಾಡು ಅಂತ ಹೇಳ್ತಾಳೆ. ಅವಾಗಿನಿಂದ ಈ ಉಚ್ಚಂಗಮ್ಮನ ಒಂದು ಮೂಲ ಮೂರ್ತಿಯ ಮುಂದೆ ಕಾಳಿಕಾದೇವಿಯ ಮೂರ್ತಿಯನ್ನಿಟ್ಟು ಪೂಜೆ ಮಾಡ್ತಾರೆ. ಈ ಕಾಳಿಕಾದೇವಿ ಮತ್ತು ಪರಶುರಾಮ, ತನ್ನ ಮಗ ಪರಶುರಾಮ ಇಬ್ಬರನ್ನು ಸೇರಿ ಈ ದೇವಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ವೀಕ್ಷಕರೇ, ನೀವು ನೋಡಿದ್ರಲ್ಲಿ ಉಚ್ಚಂಗಮ್ಮ ತಾಯಿಗೆ ಏಕೆ ಮೀಸೆ ಇದೆ ಅಂತೇಳಿ. ಪರಶುರಾಮ ಮತ್ತು ಕಾಳಿಕಾದೇವಿ ಇಬ್ಬರ ಒಂದು ಜೊತೆ ಇರುವಂತಹ ಒಂದು ವಿಗ್ರಹ ಅದು. ಆ ವಿಗ್ರಹಕ್ಕೆ ಇಲ್ಲಿವರೆಗೂ ಕೂಡ ಪೂಜೆ ಸಲ್ಲಿಸ್ತಾರೆ. ಆದರೆ ನಾನು ನಿಮಗೆ ಹಿಂದ್ಗಡೆ ಒಂದು ತೋರಿಸಿದ್ದೆ, ಈ ಜಾಗವನ್ನು ನೋಡ್ಕೊಳ್ಳಿ ಅಂತೇಳಿ. ಆ ಜಾಗದಲ್ಲಿ ಬಂದು ಹಣ್ಣು ಕಾಯಿಯನ್ನು ಹೊಡಿತಾರೆ, ಅದಕ್ಕೆ ಕುಂಕುಮ ಭಂಡಾರ ಎಲ್ಲ ಹಚ್ತಾರೆ. ಆದರೆ ಈಗ ಅಲ್ಲಿ ತುಂಬ ಗಲೀಜು ಮಾಡ್ತಾಯಿದ್ರು ಅಂತೇಳಿ, ಜನ ಗಲೀಜು ಮಾಡ್ತಾಯಿದ್ರು ಅಂತೇಳಿ ಅದಕ್ಕೆ ಎಲ್ಲ ಕಬ್ಬಿಣದ ಸರಳುಗಳನ್ನು ಹಾಕಿ ಬಂದ್ ಮಾಡಿದ್ದಾರೆ. ವೀಕ್ಷಕರೇ, ಇದು ಒಂದು ಪುಟ್ಟ ಕತೆ, ಉಚ್ಚಂಗಮ್ಮ ದೇವಿಯ ಇತಿಹಾಸ ಹಾಗೂ ಉಚ್ಚಂಗಮ್ಮ ದೇವಿಗೆ ಮೀಸೆ ಬಂದ ಇತಿಹಾಸ. ಆಲಮ್ಮನ ತೋಪು, ಅಲ್ಲಿ ಒಂದು ಆಲಮ್ಮನ ದೇವಸ್ಥಾನ ಇದೆ, ಅದರ ಒಂದು ಇತಿಹಾಸ. ಇದನ್ನು ನೀವು ಹಲವಾರು ರೀತಿಯಲ್ಲಿ ಕೇಳಿರ್ತೀರ, ನನಗೆ ಗೊತ್ತಿರುವ ರೀತಿಯಲ್ಲಿ ನಾನು ಹೇಳಿದ್ದೇನೆ. ವೀಕ್ಷಕರೇ, ಇದರಲ್ಲಿ ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಈ ಉಚ್ಚಂಗಿದುರ್ಗಕ್ಕೆ ಬಂದಾಗ ನೀವು ಎಲ್ಲವನ್ನು ನೋಡಲೇಬೇಕು. ಸರಿ, ಈಗ ಕೋಟೆ ಬಗ್ಗೆ ಬರೋಣ. ನೋಡಿ, ಈ ಕೋಟೆಯನ್ನು ತೋರಿಸ್ತಾ ಇದ್ದೀನಲ್ಲ, ಈ ಕೋಟೆ ಬಂದ್ಬಿಟ್ಟು ಆಲಮ್ಮನ ತೋಪು ಏನಿದೆಯಲ್ಲ, ಆ ತೋಪಿನಿಂದ ಬರುವಂತಹ ದಾರಿ. ಇಲ್ಲಿ ಎರಡು ರೀತಿಯ ಎರಡು ಒಂದು ರೂಮಿನ ರೀತಿಯಲ್ಲಿವೆ. ಆದರೆ ಇವು ಏನಂತೇಳಿ ಇಲ್ಲಿವರೆಗೂ ಗೊತ್ತಿಲ್ಲ. ಯಾಕಂದರೆ ಮೇಲ್ಗಡೆ ಕೆಳಗಡೆ ಎಲ್ಲ ಕಡೆಯಿಂದಲೂ ಇದನ್ನು ಬಂದ್ ಮಾಡಲಾಗಿದೆ. ನಿಮಗೆ ಮೇಲ್ಗಡೆ ಹೋಗಿ ತೋರಿಸ್ತೇನೆ. ಈಗ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆಯಿಂದ ಕೋಟೆಯ ಹೊರಭಾಗದಿಂದ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ.
ಇದೇ ಆ ಜಾಗ. ಇದೇ ಕೋಟೆ ಆಲಮನ ತೋಪಿನಿಂದ ಕೋಟೆಗೆ ಬರುವ ದಾರಿ ನೋಡ್ತಾ ಇದ್ದೀರಿ. ಈ ದಾರಿಯಲ್ಲೇ ನಾವು ಕೋಟೆ ಒಳಗೆ ಪ್ರವೇಶ ಪಡಿಬೋದು. ಸ್ವಲ್ಪ ಮುಂದೆ ಹೋಗಿ ಕೋಟೆಯ ಇದನ್ನು ತೋರಿಸ್ತೀನಿ ನಿಮಗೆ. ಗೋಡೆ ನೋಡ್ತಾ ಇದ್ರಿ, ತುಂಬ ದೊಡ್ಡದಾದ ಕೋಟೆ. ಆದರೆ ಈ ಕೋಟೆ ಎಲ್ಲ ಬಿದ್ದು ಹೋಗ್ತಾ ಇದೆ. ನೋಡ್ತಾ ಇದ್ದೀರಿ, ಆಲಮನೆ ತೋಪಿನಿಂದ ಬರುವಂತಹ ದಾರಿ. ಇದು ಪ್ರವೇಶ ದ್ವಾರ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಹೆಚ್ಚಿನದಾಗಿ ಶೇರ್ ಮಾಡಿ. ತುಂಬ ಸುಂದರವಾದ ವಾತಾವರಣ ಇಲ್ಲಿ ನೀವು ಕಾಣಬಹುದು. ದೊಡ್ಡದಾದ ಬಾಗಿಲುಗಳು, ದೊಡ್ಡದಾದ ಕೋಟೆ, ಹೊಂಡಗಳು, ಜೊತೆಗೆ ಶಕ್ತಿ ದೇವತೆಯಾದ ಉಚ್ಚಂಗೆಮ್ಮ ತಾಯಿಯ ದರ್ಶನ ಎಲ್ಲವನ್ನೂ ನೀವು ಈ ಉಚ್ಚಂಗಿ ದುರ್ಗದಲ್ಲಿ ಕಾಣಬಹುದು. ಬನ್ನಿ ವೀಕ್ಷಕರೇ, ಈಗ ಅದು ಎರಡು ರೂಮಿನ ಥರ ನಿಮಗೆ ಏನು ತೋರಿಸಿದ್ದೆ ನಾನು, ಅದರ ಮೇಲ್ಗಡೆ ಹೋಗ್ತೀನಿ. ಮೇಲ್ಗಡೆ ಹೋಗಿ ತೋರಿಸ್ತಾನೆ. ಅದು ಕೆಳಗಿನಿಂದ ಮತ್ತು ಮೇಲ್ಗಡೆಯಿಂದ ಎಲ್ಲ ಕಡೆಯಿಂದನೂ ಅದನ್ನು ಬ್ಲಾಕ್ ಮಾಡಿದ್ದಾರೆ ನೋಡಿ. ಆಗಲೇ ಅಲ್ಲಿ ನಿಂತು ನಾನು ವಿಡಿಯೋ ಮಾಡ್ತಾಯಿದ್ದೆ, ಅಲ್ಲಿ ದೂರದಲ್ಲಿ ನಿಂತು ವಿಡಿಯೋ ಮಾಡ್ತಾಯಿದ್ದೆ. ಮೇಲ್ಗಡೆಯಿಂದ ಮುಚ್ಚಿದ್ದಾರೆ. ಇದನ್ನು ಕೂಡ ಮೇಲ್ಗಡೆಯಿಂದ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಬಟ್ ಇದು ಏನಂತೇಳಿ ಇದುವರೆಗೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿದ್ರೆ ವೀಕ್ಷಕರೇ, ಇದರ ಮೇಲ್ಗಡೆ ಬರ್ತಾ ಇದ್ದೀನಿ. ಮೇಲ್ಗಡೆಯಿಂದ ಎಲ್ಲ ಪ್ಯಾಕ್ ಮಾಡಿದ್ದಾರೆ. ಅವಾಗಿನ ಕಾಲದಲ್ಲಿ ಇದು ಒಂದು ಮದ್ದುಗುಂಡುಗಳ ಸಂಗ್ರಹಾಗಾರ ಆಗಿತ್ತೋ ಗೊತ್ತಿಲ್ಲ, ಕಣಜಗಳಾಗಿತ್ತು, ಅಂದರೆ ಧಾನ್ಯಗಳನ್ನು ಸಂಗ್ರಹಿಸುವ ಕಣಜಗಳಾಗಿತ್ತೋ ಗೊತ್ತಿಲ್ಲ. ನಿಮಗೇನಾದರೂ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ. ಹಾಗೆಯೇ ಈ ಕೋಟೆಯ ಕೊತ್ತಲಗಳಲ್ಲಿ ಕೆಲವೊಂದು ಬೋರ್ಡ್ಗಳನ್ನು ಹಾಕಿರ್ತಾರೆ. ದಯವಿಟ್ಟು ಬೋರ್ಡ್ಗಳನ್ನು ಓದಿ. 2 ನಿಮಿಷ 3 ನಿಮಿಷ ಟೈಮ್ ತಗೋಬೋದು ಅಷ್ಟೇ. ಬೋರ್ಡ್ಗಳನ್ನು ಓದಿ, ಅದರ ಇತಿಹಾಸ ನಿಮಗೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಓಕೆ ವೀಕ್ಷಕರೇ.